ಹಾಯ್, ಹಲೋ, ನಮಸ್ತೆ, ಸ್ವಾಗತ ನನ್ನ channel ಗೆ. ಯಾರಾದರೂ ಒಂದು ಹಳೆ ವೆಹಿಕಲನ್ನು ಪರ್ಚೇಸ್ ಮಾಡಬೇಕಂತ ನೋಡ್ತಾ ಇದ್ದರೆ ಅಥವಾ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ತಗೊಳ್ಬೇಕು ಅಂತ ನೀವು ಯಾರಾದರೂ ಸರ್ಚ್ ಮಾಡ್ತಿದ್ರೆ ಅವರೊಂದು ಕರೆಕ್ಟ್ ಡೀಟೇಲ್ಸ್ ಗೊತ್ತಿರಲ್ಲ. ಈಗ ವೆಹಿಕಲದ್ದು ಕರೆಕ್ಟ್ ಡೀಟೇಲ್ಸ್ ಗೊತ್ತಿರಲ್ಲ ಅಲ್ಲ, ಆ ಓನರು ನಮಗೆ ಕರೆಕ್ಟಾಗಿ ಡೀಟೇಲ್ಸ್ ಕೂಡ ಕೊಟ್ಟಿರಲ್ಲ. ಸೊ ನಾವು ಏನು ಮಾಡಬೇಕಂದ್ರೆ ಒಂದು ಆ್ಯಪಿಂದ ಅವರ ಎಲ್ಲ ವೆಹಿಕಲ್ ಇನ್ಫಾರ್ಮೇಷನನ್ನು ನಾವು ಪತ್ತೆ ಹಚ್ಬೋದು. ಯಾವ year, vehicle name, vehicle address, ಯಾರ ಅಡ್ರೆಸ್ಸಲ್ಲಿ ಉಂಟು, ಅವರ ನೇಮ್ ಯಾವುದು, ಅದನ್ನೆಲ್ಲ ಪತ್ತೆ ಹಚ್ಬೋದು. ಸೊ ನೀವು ಮೊದಲೊಂದು ಆ್ಯಪನ್ನು ಡೌನ್ಲೋಡ್ ಡೌನ್ಲೋಡ್ ಮಾಡಬೇಕು. ಸೊ ಆ್ಯಪನ್ನು ಡೌನ್ಲೋಡ್ ಮಾಡಲಿಕ್ಕೆ ಆ್ಯಪ್ ಸ್ಟೋರ್ಗೆ ಹೋಗಬೇಕು. ಸೊ ನನ್ನದಿಲ್ಲಿ ಐಫೋನ್ ಆದ್ದರಿಂದ ನಾನು ಆ್ಯಪ್ ಸ್ಟೋರನ್ನು ಯೂಸ್ ಮಾಡ್ತೇನೆ. ನೀವು ಆ್ಯಂಡ್ರಾಯ್ಡ್ ಆಗಿದ್ದರೆ ಆ್ಯಪ್ ಸ್ಟೋರಿಗೆ ಹೋಗಿ ಇಲ್ಲಿ ಕಾರ್ ಇನ್ಫೋ ಅಂತ ಸರ್ಚ್ ಮಾಡಬೇಕು. ಕಾರ್ ಇನ್ಫೋ ಅನ್ನು ಸರ್ಚ್ ಮಾಡಿದರೆ ನಿಮಗೊಂದು ಇಲ್ಲಿ ಕೆಲವು ಆ್ಯಪ್ ನೋಡಲಿಕ್ಕೆ ಸಿಗ್ಬೋದು. ಅಂದರೆ ಕಾರ್ ಇನ್ಫೋ ಇದರಲ್ಲಿ ತುಂಬ ಈಸಿ ಈ ಕಾರ್ ಇನ್ಫೋ ಅಲ್ಲಿ ಡೀಟೇಲ್ಸ್ ಸಿಗಲಿಕ್ಕೆ. ಸೊ ನಾನು ಕಾರ್ ಇನ್ಫೋ ಅನ್ನು ರೆಫರ್ ಮಾಡ್ತೇನೆ ನಿಮಗೆ. ಸೊ ಕಾರ್ ಇನ್ಫೋ ಅನ್ನು ನೀವು ಇಲ್ಲಿ ಸಿಗ್ತದೆ ಡೌನ್ಲೋಡ್ ಡೌನ್ಲೋಡ್ ಮಾಡಲಿಕ್ಕೆ. ಸೊ ಮೊದಲನೇದೇ ಆ್ಯಪ್ ಇಲ್ಲಿ ಕಾಣಿಸ್ತಾ ಉಂಟಲ್ಲ, ಮೊದಲ ಆ್ಯಪ್ ಕಾರ್ ಇನ್ಫೋ. ಸೊ ಈ ಕಾರ್ ಇನ್ಫೋ ಅನ್ನು ನೀವು ಈಗ ಡೌನ್ಲೋಡ್ ಮಾಡಬೇಕು. ಸೊ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೇನೆ, ಡೈರೆಕ್ಟ್ ಓಪನ್ ಆಗ್ತಾ ಉಂಟು. ಓಪನ್ ಆಗುವಾಗ ನಿಮ್ಮದು ಒಂದು ಮೊಬೈಲ್ ನಂಬರ್ ಕೇಳ್ತದೆ. ಸೊ ಮೊಬೈಲ್ ನಂಬರ್ ಮತ್ತು ಒ ಟಿ ಪಿ ಕೊಟ್ಟ ನಂತರ ಹೀಗೆ ಹೋಮ್ ಪೇಜ್ ಕಾಣ್ತದೆ. ನಂತರ ಇಲ್ಲಿ ನೀವು ಎಲ್ಲಿಂದ ಅಂತ ಕೇಳ್ತದೆ. ಸೊ ನೀವು ಕರ್ನಾಟಕ ಆಗಿದ್ರೆ ಬ್ಯಾಂಗ್ಳೂರ್ ಅಂತ ಸರ್ಚ್ ಕೂಡ ಮಾಡ್ಬೋದಲ್ಲ. ಓಕೆ, ಇಲ್ಲಿ ಒಂದು ಬ್ಯಾಂಗ್ಳೂರ್ ಅಂತ ಕಾಣ್ತಾ ಉಂಟಲ್ಲ, ಸೊ ಈ ಬ್ಯಾಂಗ್ಳೂರಿಗೆ ಕ್ಲಿಕ್ ಕೊಡ್ಬೋದು. ಕ್ಲಿಕ್ ಕೊಟ್ಟ ನಂತರ ನಿಮಗೊಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಈ ಹೋಮ್ ಪೇಜಲ್ಲಿ ನಿಮಗೆ ಮೊದಲನೇದು ಉಂಟಲ್ಲ, ಸೊ ಇಲ್ಲಿ ವೆಹಿಕಲ್ ಓನರ್ ಅಂತ ಮೊದಲನೇದು ಕಾಣ್ತಾ ಉಂಟಲ್ಲ, ಸೊ ಈ ವೆಹಿಕಲ್ ಓನರಿಗೆ ಸರ್ಚ್ ಮಾಡಬೇಕು. ಈ ವೆಹಿಕಲ್ ಅಂದರೆ ಕ್ಲಿಕ್ ಕೊಡಬೇಕು, ಈ ವೆಹಿಕಲ್ ಓನರ್ಗೆ ಕ್ಲಿಕ್ ಕೊಡಬೇಕು. ಸೊ ಈ ವೆಹಿಕಲ್ ಓನರ್ ಓಪನ್ ಆದ ನಂತರ ನಿಮಗೊಂದು ಅದರ ಡೀಟೇಲ್ಸ್ ಸಿಗ್ತದೆ. ಅಂದರೆ ನಂಬರ್, ವೆಹಿಕಲ್ ನಂಬರ್ ಹಾಕಲಿಕ್ಕೆ ವೆಹಿಕಲ್ ನಂಬರ್ ಇಲ್ಲಿ ಮಸ್ಟ್ ಆಯಿತಾ, ವೆಹಿಕಲ್ ನಂಬರ್ ಬೇಕೇ ಬೇಕು. ಸೊ ನೀವು ವೆಹಿಕಲ್ ನಂಬರ್ ಕರೆಕ್ಟಾಗಿ ಹಾಕಬೇಕು, ವೆಹಿಕಲ್ ನಂಬರ್ ರಾಂಗ್ ಆಗಲಿಕ್ಕೆ ಬಾರ್ದು. ಸೊ ನೀವು ಒಂದು ಬರೆದಿಟ್ಕೊಳ್ಳಿ ವೆಹಿಕಲ್ ನಂಬರನ್ನು, ನಂತರ ಇಲ್ಲಿ ಟೈಪ್ ಮಾಡಿ. ಈ ವೆಹಿಕಲ್ ನಂಬರ್ ಹಾಕಿದ ನಂತರ ಇಲ್ಲಿ ಸರ್ಚ್ ಅಂತ ಕಾಣ್ತಾ ಉಂಟಲ್ಲ ಕೆಳಗೆ, ಎಲ್ಲ ಎಂಟರ್ ಕರೆಕ್ಟ್ ಎಂಟರ್ ಹಾಕಬೇಕು. ಈಗ ಕೆ ಎ ನೈನ್ಟೀನ್ ಹಾಗೆಲ್ಲ ಇರ್ತದಲ್ಲ, ಸೊ ಝೀರೋ ಟು ಹೀಗೆಲ್ಲ ಇದ್ದರೆ ಕರೆಕ್ಟಾಗಿ ನಂಬರ್ ಹಾಕಬೇಕು. ನಂತರ ಇಲ್ಲಿ ಕೆಳಗೆ ಸರ್ಚ್ ಅಂತ ಸರ್ಚ್ ಆಪ್ಷನ್ ಕೊಟ್ಟು ಕೊಟ್ಟರೆ ಆಯಿತು. ಸೊ ಸರ್ಚ್ ಆಪ್ಷನ್ ಕೊಟ್ಟ ನಂತರ ನಿಮಗೆ ಇಲ್ಲಿ ಫುಲ್ ಡೀಟೇಲ್ಸ್ ಸಿಗ್ತದೆ. ವೆಹಿಕಲ್ ಓನರದ್ದು ಡೀಟೇಲ್ಸ್, ಅಂದರೆ ಅವರ ಒಂದು ಕಾರದ್ದು ಡೀಟೇಲ್ಸ್, ಯಾವ ಕಾರು, ಫ್ಯೂಲ್ ಯಾವುದು, ಡೀಸೆಲಾ ಆರ್ ಪೆಟ್ರೋಲಾ, ನಂತರ ಕ್ಯಾಶಿಂದ ತಗೊಳ್ಳಿದ್ದ, ಯಾವ ಶೋರೂಮಿಂದ ತಗೊಳ್ಳಿದ್ದು, ಎಲ್ಲಿ ಎಲ್ಲಿ ಸರ್ವಿಸ್ ಆದದ್ದು. ಸೊ ಹೀಗೆ ಹಲವಾರು ಹಲವಾರು ಥರದ ಒಂದು ಇನ್ಫಾರ್ಮೇಷನ್ ಈ ಒಂದು ಆ್ಯಪಲ್ಲಿ ಇರ್ತದೆ. ಸೊ ನಾನು ಅದಕ್ಕೆ ನಿಮಗೆ ರೆಫರ್ ಮಾಡಿದ್ದು ಈ ಆ್ಯಪ್ ಮಸ್ಟ್ ಅಂತ. ಅಂದರೆ ಜಾಸ್ತಿ ಆ್ಯಡ್ ಕೂಡ ಇಲ್ಲ. ಕೆಲವುದ್ರಲ್ಲಿ ನೀವು ಡೌನ್ಲೋಡ್ ಮಾಡಿದರೆ ಸಾಕು, ಇದ್ದ ಬದ್ದದ್ದು ಆ್ಯಡ್ಸೇ ಇರೋದು, ನಿಮಗೆ ಕರೆಕ್ಟ್ ಇನ್ಫಾರ್ಮೇಷನ್ ಕೂಡ ಸಿಗಲ್ಲ, ಏನು ಸಿಗಲ್ಲ. ಆದರೆ ಈ ಒಂದು ಆ್ಯಪಲ್ಲಿ ನಿಮಗೆ ನನಗೇನ ಇದನ್ನು ಯೂಸ್ ಮಾಡಿದಾಗ ಒಂದೇನ ಆ್ಯಡ್ ಸಿಕ್ತು ಅಷ್ಟೇ, ಅಂದರೆ ನನಗೆ ಆ್ಯಡೇ ಸಿಗಲಿಲ್ಲ. ಸೊ ಈ ಆ್ಯಪ್ ಒಂದು ಮಸ್ಟ್. ನಾನು ರೆಫರ್ ಮಾಡೋದೇನೆಂದರೆ ಈ ಈ ಒಂದು ನಿಮಗೆ ವೆಹಿಕಲನ್ನು ಸರ್ಚ್ ಮಾಡಬೇಕಿದ್ರೆ, ವೆಹಿಕಲ್ನ ವೆಹಿಕಲ್ ನಂಬರ್ ಇದ್ದರು ಅವರ ಡೀಟೇಲ್ಸನ್ನು ತಗೊಳ್ಬೇಕಾದ್ರೆ ಈ ಒಂದು ಆ್ಯಪ್ ನಿಮಗೆ ಮಸ್ಟ್ ಆಯಿತಾ. ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿ. ನಿಮಗೆ ಇಲ್ಲಿ ಸುಮಾರು ಆಪ್ಷನ್ ಉಂಟು, vehicle other information, vehicle contact informations ಅಂದರೆ ಸುಮಾರುಂಟು. ಇಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ಸುಮಾರು ಒಂದು ಆಪ್ಷನ್ ಸಿಗ್ತದೆ. ನಿಮಗೆ ಯಾವುದು ಅದು ಓಮಿನಿಯಾ ಅಲ್ಲ ಇನೋವಾವಾ, ಹಾಗೆಲ್ಲ ನಿಮಗೆ ಇಲ್ಲಿ ಇನ್ಫಾರ್ಮೇಷನ್ ಸಿಗ್ತದೆ. ಈ ಒಂದು ಚಿಕ್ಕ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ದರೆ ಕಮೆಂಟ್ಸ್ ಮಾಡಿ ಆಯಿತಾ. ಕಮೆಂಟ್ is must. ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.